Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, saree, petticoat, wedding tops, nighty, lehenga, jeans pant, jeans T shirt, kids wear, ಹಲವಾರು ರೀತಿಯ ಮದುವೆ ಸಮಾರಂಭ ಹಾಗೂ ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಸಕ್ರಿಯ ನಿಷ್ಠಾವಂತ ಅಧಿಕಾರಿ ಕೆಎಸ್ಆರ್ಟಿಸಿ ಚಾಲಕ ಕೆಎನ್ ಕೃಷ್ಣಾರೆಡ್ಡಿರವರ ನಿವೃತ್ತ ಬೀಳ್ಕೊಡುಗೆ ಸಮಾರಂಭ ಹಬ್ಬದ ವಾತಾವರಣದ ಕಾರ್ಯಕ್ರಮ. ಗೌರವಾನ್ವಿತ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳು, ಘಟಕ ವ್ಯವಸ್ಥಾಪಕರು, ಎಲ್ಲ ಸಮುದಾಯಗಳ ಜನರ ವಿಶ್ವಾಸ ಪಡೆದ ನಾಯಕ, ಸಮಾಜ ಸೇವೆ ಅಭಿವೃದ್ಧಿಯ ಜನನಾಯಕ ಕೋಲಾರ ಸಿಎಂಆರ್ ಶ್ರೀನಾಥ್ ಅಣ್ಣನವರ ಎಲ್ಲ ಸಿಬ್ಬಂದಿ ವರ್ಗದವರು, ತಾಲೂಕು ಸಮಸ್ತ ಜನತೆ ವಿಶ್ವಾಸ ಪಡೆದ ಚಾಲಕ ಕೆಎನ್ ಕೃಷ್ಣಾರೆಡ್ಡಿ ಈ ದಿನ ನಿವೃತ್ತ ಸಂಭ್ರಮ ಕಾರ್ಯಕ್ರಮ. ಕೆಎಸ್ಆರ್ಟಿಸಿ ಡಿಪೋ ಕಚೇರಿಯಲ್ಲಿ ಜನಸಾಗರ ಹರಿದು ಬಂದ ಹಾಗೆ ವಿಶ್ವಾಸ ಪಡೆದ ಚಾಲಕ ಕೆಎನ್ ಕೃಷ್ಣಾರೆಡ್ಡಿ ಮತ್ತು ಸ್ನೇಹಿತರ ಬಳಗದವರು, ಹಿರಿಯರು ಲಕ್ಷ್ಮಣ್ ರೆಡ್ಡಿ, ಕಾರ್ಮಿಕ ಘಟಕದ ಮುಖಂಡ ಬಾಲರಾಜು, ಮಾಜಿ ಘಟಕ ವ್ಯವಸ್ಥಾಪಕರು ಅಪ್ಪಿರೆಡ್ಡಿ, ತಾಡಿಗೋಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು, ಸಿಬ್ಬಂದಿ ವರ್ಗದವರು, ಶಂಕರ್ ಕೆಎಲ್ಎಸ್, ತೂಪಲ್ಲಿ ನಾರಾಯಣಸ್ವಾಮಿ, ಗೌರವಾನ್ವಿತ ಎಲ್ಲ ತಾಲೂಕು ಮುಖಂಡರು, ಹಿರಿಯರು, ಯುವ ಮುಖಂಡರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸಮಾಜ ಸೇವಕರು ಸಿಎಂಆರ್ ಶ್ರೀನಾಥ್ ಅಣ್ಣನವರು ಮಾತನಾಡಿ, ರಸ್ತೆ ಸಾರಿಗೆ ನಿಗಮ ಶ್ರೀನಿವಾಸಪುರ ವಿಭಾಗ ಈ ಸಂಸ್ಥೆ ನಿರಂತರವಾಗಿ ಚಾಲಕ ವೃತ್ತಿಯನ್ನು ಸಾರ್ವಜನಿಕರ ಬಂಧುಗಳಿಗೆ, ಸಂಬಂಧಿಗಳಿಗೆ ಹಾಗೂ ಇಲಾಖೆಯ ಅಧಿಕಾರಿಗಳ ಉತ್ತಮ ಸೇವೆ ಹೆಸರು ಪಡೆದ ಕೃಷ್ಣಾರೆಡ್ಡಿರವರ ಉತ್ತಮ ಸೇವೆ ಸಾಕ್ಷಿಯಾಗಿದೆ. ಅವರ ವೃತ್ತಿಜೀವನ ಅನೇಕ ಅನುಭವಗಳನ್ನು ಎಲ್ಲರಿಗೂ ಹಂಚಿಕೊಳ್ಳಬೇಕು. ಕೆಎಸ್ಆರ್ಟಿಸಿ ಸಿಬ್ಬಂದಿ ಕರೋನಾ ಸಮಯದಲ್ಲಿ ತಕ್ಷಣ ತಾಂತ್ರಿಕ ಸಂಸ್ಥೆಯು ಬಗೆಹರಿಸಿದ್ದೇವೆ. ನನಗೆ ಎಲ್ಲರೂ ಕುಟುಂಬದ ಸದಸ್ಯರಾಗಿದ್ದಾರೆ. ಹೀಗೆ ಹಲವಾರು ವಿಚಾರಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಮಾಜಿ ಘಟಕ ವ್ಯವಸ್ಥಾಪಕರು ಅಪ್ಪಿರೆಡ್ಡಿರವರು ಮಾತನಾಡಿ, ಕೃಷ್ಣಾರೆಡ್ಡಿ ಅಧಿಕಾರ ಅವಧಿಯಲ್ಲಿ ಮಾಡಿರುವ ಕೆಲಸಗಳು ಮರೆಯಲು ಸಾಧ್ಯವಿಲ್ಲ. ಸರ್ಕಾರಿ ಅಧಿಕಾರಿ ಸೇವೆಯಲ್ಲಿ ಈಗ ಕೆಲಸ ಮಾಡಿ ನಿವೃತ್ತಿ ಆಗಲು ಇವರ ಪುಣ್ಯ, ಇವರ ಉತ್ತಮ ಸೇವೆಗೆ ಈ ದಿನ ಶ್ರೇಯಸ್ಸು, ಹೀಗೆ ಹಲವಾರು ವಿಚಾರಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಸಕ್ರಿಯ ನಿಷ್ಠಾವಂತ ನಿವೃತ್ತಿ ಕೃಷ್ಣಾರೆಡ್ಡಿರವರು ಮಾತನಾಡಿ, ನನ್ನ ಅಧಿಕಾರ ಅವಧಿಯ ಉತ್ತಮ ಸೇವೆಗೆ ಎಲ್ಲರೂ ಸಿಬ್ಬಂದಿ ಘಟಕದವರ ಸಹಕಾರ, ಸ್ನೇಹಿತ ಬಳಗದವರ ವಿಶ್ವಾಸ ಎಂದು ಮರೆಯಲು ಸಾಧ್ಯವಿಲ್ಲ.
ಅವರೆಲ್ಲ ಸರ್ಕಾರವೇ ಈ ದಿನ ನನ್ನ ಅಧಿಕಾರ ಅವಧಿಯ ನಿವೃತ್ತಿ ಜೀವನ ಮಾಡಲು ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆಗಳು. ಹೀಗೆ ಹಲವಾರು ವಿಚಾರಗಳನ್ನು ತಿಳಿಸಿದರು.
ಜೀವನದಲ್ಲಿ ನಿಮ್ಮ ಎಲ್ಲ ಕುಟುಂಬದವರು, ಸ್ನೇಹಿತ ಬಳಗದವರು, ತಾಲೂಕು ಸಮಸ್ತ ಜನತೆಯಲ್ಲಿ ಯಾವ ರೀತಿ ವಿಶ್ವಾಸ ಹಮ್ಮಿಕೊಂಡಿದ್ರಿ?
ಅಂದ್ರೆ?
ಯಾವ ರೀತಿ ವಿಶ್ವಾಸ ಹಮ್ಮಿಕೊಂಡಿದ್ರಿ? ಜನರ ಒಂದು ವಿಶ್ವಾಸ ಯಾವ ರೀತಿ ಇದೆ?
ತುಂಬಾ ಚೆನ್ನಾಗಿದೆ ಸರ್.
ನಿಮ್ಮ ಸೇವಾ ಅವಧಿಯಲ್ಲಿ
ಸೇವಾ ಇದೆ, ಚೆನ್ನಾಗಿ ಮಾಡಿದ್ದೀನಿ ಸರ್.
ಸಿಬ್ಬಂದಿ?
ಸಿಬ್ಬಂದಿ ನಮ್ಮಲ್ಲಿ ನಾವೆಲ್ಲ 33 ವರ್ಷ ಸರ್ವಿಸು. 33 ವರ್ಷದಿಂದ ನಾವು ಸಂಸ್ಥೆಗೆ ಕೆಲಸ ಮಾಡಿದ್ದೀವಿ. ಸಮಸ್ಯೆಯಲ್ಲಿ ಎಲ್ಲರ ಪರವಾಗಿ ಎಲ್ಲರ ಒಟ್ಟಿಗೆ ನಾವು ಕೆಲಸ ಮಾಡಿ ಇವತ್ತಿನಲ್ಲಿ ನಾವು ನಿವೃತ್ತಿಯಾಗಿ ಇಲ್ಲಿ ಒಂದು ಶ್ರೀನಿವಾಸಪುರ ಘಟಕದಲ್ಲಿ ನಾವು ಇದು ಮಾಡ್ತಾ ಇದ್ದೀವಿ ಸರ್.
ಸಂಬಂಧಗಳೊಂದಿಗೆ ಇಡೀ ಇಲಾಖೆಯ ಹಿರಿಯ ಮತ್ತು ಕಿರಿಯ ನೌಕರರುಗಳೊಂದಿಗೆ ಅತ್ಯುತ್ತಮವಾದ ಒಂದು ಬಾಂಧವ್ಯ, ಸಮನ್ವಯತೆ, ಸಹಕಾರದಿಂದ ಜನಪ್ರಿಯದಾದಂಥ ಸನ್ಮಾನ್ಯ ಗೌರವಾನ್ವಿತ ಕೃಷ್ಣಾರೆಡ್ಡಿ ಅವರು ಇವತ್ತಿನ ದಿವಸ ನಿವೃತ್ತಿ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲ ಹಿತೈಷಿಗಳು, ಸಹೋದ್ಯೋಗಿಗಳು, ಸಂಸ್ಥೆಯ ಎಲ್ಲ ಅಧಿಕಾರಿಗಳು ಈ ಸಮಯದಲ್ಲಿ ಈ ಒಂದು ಪ್ರಾಂಗಣದಲ್ಲಿ ಅವರಿಗೆ ಒಂದು ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ. ನಮಸ್ಕಾರ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಶ್ರೀನಿವಾಸಪುರ ವಿಭಾಗ, ಈ ಒಂದು ಸಂಸ್ಥೆಯಲ್ಲಿ ನಿರಂತರವಾಗಿ ಚಾಲಕ ವೃತ್ತಿಯನ್ನ ಅಳವಡಿಸಿಕೊಂಡು ಜನಪ್ರಿಯ ಶಾಸಕರಾಗಿ, ಸಾರಿ, ಚಾಲಕರಾಗಿ, ಜೊತೆಗೆ ಸಾರ್ವಜನಿಕರ
ಅದೇ ತರ ನಮ್ಮ ಜಿಲ್ಲೆಯ ಹಿರಿಯ ಮುಖಂಡರು, ಮುತ್ಸದಿಗಳು ಆದಂತ ನಮ್ಮ CMR Srinath ಅಣ್ಣವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲರಿಗೂ ಸಹ ಒಂದು ಮೆರುಗು ನೀಡಿದ್ದಾರೆ. ಅವರಿಗೆ ನಮ್ಮ ಘಟಕದ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೆ ಒಂದು ಸ್ವಾಗತ ಹಾಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ತರ ನಮ್ಮ ಜಿಲ್ಲೆಯ ಹಿರಿಯ ಮುಖಂಡರು, ಸದಾ ಜನರೊಂದಿಗೆ ಉತ್ತಮ ಬಾಂಧವ್ಯ ಇಟ್ಕೊಂಡಿರ್ತಾರೆ ನಮ್ಮ ನಟರಾಜನವರು ಸಹ ಬಂದಿದ್ದಾರೆ. ಅವರು ಸಹ ನಮ್ಮ ಘಟಕದ ಹಾಗೂ ನಮ್ಮ ತಾಲೂಕಿನ ಎಲ್ಲ ಸಿಬ್ಬಂದಿ ಹಾಗೂ ಸ್ನೇಹಿತರ ಪರವಾಗಿ ಅವ್ರಿಗೂ ಸಹ ಒಂದು ಅಭಿನಂದನೆಗಳು ಹಾಗೂ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಹಮ್ಮಿಕೊಂಡಿದ್ರು. ಇಂಥ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಸಾಕ್ಷಾತ್ ನಮ್ಮ ಕೃಷ್ಣಾರೆಡ್ಡಿ ಅದೃಷ್ಟ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಸಂಸ್ಥೆ ಸೇವೆ ಮಾಡೋದು ತುಂಬಾ ಕ್ರಿಟಿಕಲ್ ಕೆಲಸ. ಯಾಕಂದ್ರೆ ಡ್ರೈವರ್ ಚಾಲಕವಾಗಿ ಕರ್ತವ್ಯ ಮಾಡೋದು ಈಗಿನ ಪೊಸಿಷನ್ ತಾವೆಲ್ಲ ನೋಡ್ತಾ ಇರ್ತೀರಿ. ಆ ಒಂದು ವಾಹನ ಒಂದು ಮೂವ್ ಮಾಡ್ಬೇಕಾದ್ರೆ ಎಷ್ಟೋ ಅಡೆತಡೆಗಳು ಬರ್ತಾ ಇರ್ತವೆ. ಅಂತ ಇದ್ರಲ್ಲಿ ಅವರು ಒಂದು ಉತ್ತಮ ಜಾಣ್ಮೆ ಚಾಲನೆ ಮಾಡಿ ಎಲ್ಲರ ಒಂದು ಆಶೀರ್ವಾದದೊಂದಿಗೆ ಅವರು ಇವತ್ತು ಸುದೀರ್ಘ ಸೇವೆ ಮಾಡಿ ರಿಟೈರ್ಡ್ ಆಗ್ತಾ ಇದ್ದಾರೆ. ಅವ್ರಿಗೆ ದೇವರು ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡ್ಲಿ.
ಇಂಥ ಆತ್ಮೀಯರು ಇವತ್ತು ಸಂಸ್ಥೆಗೆ ರಿಟೈರ್ಡ್ ಆಗ್ತಾ ಇದ್ರೆ ತುಂಬಾ ಕಷ್ಟ. ಯಾಕಂದ್ರೆ ಕೆಎಸ್ಆರ್ಟಿಸಿ ಇಂಥವ್ರು ಸಿಗೋದು ತುಂಬಾ ಅಪರೂಪ. ಒಂದು ದಕ್ಷ, ಉತ್ತಮ ಸೇವೆ ಸಲ್ಲಿಸಿದ್ದಾರೆ. ಸದಾ ತಮ್ಮ ಮನೆ ಕೆಲಸಕ್ಕಿಂತ ಸಂಸ್ಥೆನೇ ಸೇವೆ ಅಂತ ಕೆಲಸ ಮಾಡಿದಂತ ಆದರ್ಶ ವ್ಯಕ್ತಿ ಅಂದ್ರೆ ಕೃಷ್ಣಾರೆಡ್ಡಿ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳು ಸಲ್ಲಿಸೋಣ, ಧನ್ಯವಾದ ಸಲ್ಲಿಸೋಣ. ಮಾಹಿತಿಯನ್ನ ಇನ್ನ ಯುವ ಸಿಬ್ಬಂದಿ ಸ್ಪ್ರೆಡ್ ಆಗ್ಬೇಕು. ಏನು ಸಂಸ್ಥೆಗೆ ಸೇವೆ ಮಾಡ್ತೀವಿ, ಇದು ಜನರ ಸಂಪರ್ಕ, ಪ್ರಜಾ ಸಾರ್ವಜನಿಕರು ಇರುವ ಒಂದು ಸಂಸ್ಥೆ. ಇಂಥ ಸೇವೆ ಮಾಡೋದು ತುಂಬಾ ಕಷ್ಟ. ಆದ್ರೂ ಸಹ ಎಲ್ಲ ಈ ಕೆಎಸ್ಆರ್ಟಿಸಿ ಸಿಬ್ಬಂದಿಗಳು ಸಹ ಇವರ ಒಂದು ಆದರ್ಶ ತತ್ವಗಳನ್ನ ಇಟ್ಕೊಂಡು ಸಾರ್ವಜನಿಕರೊಂದಿಗೆ ಉತ್ತಮ ಸಹಕಾರದೊಂದಿಗೆ ಒಂದು ಸರ್ವಿಸ್ ಮಾಡಿದ್ರೆ ಕೆಎಸ್ಆರ್ಟಿಸಿಗೆ ಇನ್ನ ಒಳ್ಳೆ ಹೆಸರು ಬರ್ತದೆ ಅಂತ ನನ್ನ ಒಂದು ಅನಿಸಿಕೆ. ಈ ಒಂದು ನೆಲೆಯಲ್ಲಿ ನಮ್ಮ ಕೆಎಸ್ಆರ್ಟಿಸಿ ಡಿಸಿ ಅವ್ರಿಗಾಗ್ಲಿ, ನಮ್ಮ ಎಲ್ಲ ವಿಭಾಗದ ಅಧಿಕಾರಿಗಳಿಗೂ ಹಾಗೂ ನಮ್ಮ ಘಟಕದ ಎಲ್ಲ ಸಿಬ್ಬಂದಿ ಹಾಗೂ ಘಟಕ ಸಹ ನಾನು ತಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಸರ್, ತಮ್ಮಲ್ಲಿ ಒಂದು ಮಾತು. ಈ ಕೆಎಸ್ಆರ್ಟಿಸಿ ಡಿಪೋನಲ್ಲಿ ಸರ್ಕಾರಿ ಕೆಲಸ ಮಾಡಿ ನಿವೃತ್ತಿ ಆಗೋದು ಶ್ಲಾಘನೀಯ ವಿಚಾರ. ಈ ಸಂದರ್ಭದಲ್ಲಿ ಕೃಷ್ಣಾರೆಡ್ಡಿ ಅವರ ಒಂದು ಸೇವಾ, ಒಂದು ಅವಧಿ, ಅಭಿವೃದ್ಧಿ, ಜನರ ಒಂದು ಸೇವೆಗೆ ಮೆಚ್ಚುಗೆ ಯಾವ ರೀತಿ ಅನಿಸ್ತಾ ಇದೆ?
ಸರ್, ನಾನು ಆವಾಗಲೇ ತುಂಬಾ ಕಷ್ಟ. ಅದು ರಿಟೈರ್ಡ್ ಆಗೋದಂದ್ರೆ ಇನ್ನೂ ತುಂಬಾ ಕಷ್ಟ. ಅವರ ಒಂದು ಸರ್ವಿಸ್ ಅಲ್ಲಿ ಯಾವುದೇ ಒಂದು ಅಪಘಾತ ಮಾಡಿಲ್ಲ. ಯಾಕಂದ್ರೆ ಚಾಲಕರ ಅನ್ನೋದು ಅಪಘಾತ ಇವರಿಂದ ಆಗ್ಬೋದು, ಬೇರೆ ಅನ್ಎಕ್ಸ್ಪೆಕ್ಟೆಡ್ ಅಪಘಾತ ಆಗ್ತದೆ ಅಂತ. ಇದರಲ್ಲಿ ಉತ್ತಮ ಚಾಲನೆ ಮಾಡಿದ್ದಾರೆ, ಸಾರ್ವಜನಿಕರಿಗೆ ಒಂದು ಒಳ್ಳೆ ಸೇವೆ ಮಾಡಿದ್ದಾರೆ, ಸಂಸ್ಥೆಗೆ ಒಂದು ಇವರಿಂದ ಒಂದು ಒಳ್ಳೆ ಅನುಕೂಲ ಆಗಿದೆ ಅಂತ ನಾವು ಹೇಳಕ್ಕೆ ಇಚ್ಛೆ ಪಡ್ತೀನಿ.
Thank you sir. ಮಾತಾಡಿ ಸರ್.
ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾನು ಅಪ್ಪರೆಡ್ಡಿ ಅಂತ ಹೇಳ್ಬಿಟ್ಟು ಇದೇ ಶ್ರೀನಿವಾಸಪುರ ತಾಲೂಕವರು, ಮಾಜಿ ಘಟಕ ವ್ಯವಸ್ಥಾಪಕ ಕೆಲಸ ಮಾಡಿದ್ದೀನಿ. ಇವತ್ತು ನಿಮ್ಮ ನಮ್ಮ ಎಲ್ಲರ ಆತ್ಮೀಯರು, ಸ್ನೇಹಿತರಾದಂಥ ಕೆಎನ್ ಕೃಷ್ಣಾರೆಡ್ಡಿಯವರು ಸಂಸ್ಥೆಯ ಸುದೀರ್ಘ ಸೇವೆ, 33 ವರ್ಷ ಸೇವೆ ಮಾಡಿ ನಿವೃತ್ತಿ ಆಗ್ತಾ ಇದ್ದಾರೆ. ಇವತ್ತೊಂದು ದಿನ ನಮ್ಮ ಕೋಲಾರ ಕೆಎಸ್ಆರ್ಟಿಸಿ ವಿಭಾಗದ ನಿಯಂತ್ರಣಾಧಿಕಾರಿಯವರು ಅವರ ಸ್ವಇಚ್ಛೆಯಿಂದ ಘಟಕದಲ್ಲಿ ಈ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ವ್ಯವಸ್ಥೆ ಮಾಡಿಕೊಂಡಿರ್ತಾರೆ. ಅವರ ಒಂದು ಸಹಕಾರದೊಂದಿಗೆ ಘಟಕ ವ್ಯವಸ್ಥಾಪಕರು ಹಾಗೂ ಎಲ್ಲ ಸಿಬ್ಬಂದಿಯವರ ಒಂದು ಸಹಯೋಗದೊಂದಿಗೆ
ಕೈ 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 ಸರ್, ಕೈ ತೆಗಿಬಿಡಿ. ಓಕೆ.
ಕೆಎಸ್ಆರ್ಟಿಸಿ ಸಹೋದ್ಯೋಗಿ ಸಿಬ್ಬಂದಿಗಳೇ, ಮಿತ್ರರೇ, ಇವತ್ತು ನಮ್ಮ ಕೆಎಸ್ಆರ್ಟಿಸಿ ಶ್ರೀನಿವಾಸಪುರ ಘಟಕದಲ್ಲಿ ನಮ್ಮೆಲ್ಲರ ಆಪ್ತರಾದಂಥ ಕೃಷ್ಣಾರೆಡ್ಡಿ ಅವರು ಏನು ನಿವೃತ್ತಿ ಆಗ್ತಾ ಇದ್ದಾರೆ. ಈ ಒಂದು ನಿವೃತ್ತಿ ಹಿನ್ನೆಲೆಯಲ್ಲಿ ನಮ್ಮ ವಿಭಾಗೀಯ ನಿಯಂತ್ರಣಾಧಿಕಾರಿಯ ಒಂದು ಸಹಕಾರ ಹಾಗೂ ಒಂದು ಆದೇಶದಂತೆ ಘಟಕ ಹಾಗೂ ಎಲ್ಲ ಸಿಬ್ಬಂದಿಗಳ ಒಂದು ಸಹಕಾರದೊಂದಿಗೆ ಏನು ಬೀಳ್ಕೊಡುಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೃಷ್ಣಾರೆಡ್ಡಿ ರವರ ಆಪ್ತರರು ಎಲ್ಲರೂ ಸಹ ಒಂದು ಬಂದು ಅವರಿಗೆ ಒಂದು
ವ್ಯಾಪಕ ಸಂಬಂಧಗಳೊಂದಿಗೆ ಇಡೀ ಇಲಾಖೆಯ ಹಿರಿಯ ಮತ್ತು ಕಿರಿಯ ನೌಕರರುಗಳೊಂದಿಗೆ ಅತ್ಯುತ್ತಮವಾದ ಒಂದು ಬಾಂಧವ್ಯ, ಸಮನ್ವಯತೆ, ಸಹಕಾರದಿಂದ ಜನಪ್ರಿಯವಾದಂಥ ಸನ್ಮಾನ್ಯ ಗೌರವಾನ್ವಿತ ಕೃಷ್ಣಾರೆಡ್ಡಿ ಅವರು ಇವತ್ತಿನ ದಿವಸ ನಿವೃತ್ತಿ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲ ಹಿತೈಷಿಗಳು, ಸಹೋದ್ಯೋಗಿಗಳು, ಸಂಸ್ಥೆಯ ಎಲ್ಲ ಅಧಿಕಾರಿಗಳು ಈ ಸಮಯದಲ್ಲಿ ಈ ಒಂದು ಪ್ರಾಂಗಣದಲ್ಲಿ ಅವರಿಗೆ ಒಂದು ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಿತೈಷಿಗಳಾದ್ರಿಂದ ನನ್ನನ್ನು ಬರಮಾಡಿದಾಗ ನಾನು ಬಹಳ ಸಂತೋಷದಿಂದ ಅವರಿಗೆ ಒಂದು ಗೌರವ ಸಮರ್ಪಣೆ ಮಾಡ್ಲಿಕ್ಕೆ ಬಂದೆ. ಅವರ ಒಂದು ವೃತ್ತಿ ಜೀವನದಲ್ಲಿ ಅನೇಕ ಅನುಭವಗಳು, ಒಳ್ಳೆಯ ಸಿಹಿ ಅನುಭವಗಳಾಗಿರ್ತವೆ, ಕಹಿ ಅನುಭವಗಳಾಗಿರ್ತವೆ. ಅದನ್ನು ಮೀರಿ ಅವರ ಒಂದು ವೃತ್ತಿ ಜೀವನದಲ್ಲಿ ಯಶಸ್ವಿ ಕಂಡಂತ ಸಂದರ್ಭದಲ್ಲಿ ಅವರೆಲ್ಲ ಸಹೋದ್ಯೋಗಿಗಳು ಅವರಿಗೆ ಶುಭ ಕೋರುವಂತ ಒಂದು ನಿಟ್ಟಿನಲ್ಲಿ ಮುಂದೆ ಅವರ ಒಂದು ನಿವೃತ್ತಿ ಜೀವನ ಯಶಸ್ವಿಯಾಗಿ, ಆರೋಗ್ಯವಂತ ಮತ್ತೆ ಅವರ ಕಿರಿಯ ಚಾಲಕರಿಗೆ ಒಂದು ಮಾರ್ಗದರ್ಶಕ ಮತ್ತೆ ಅವರಿಗೆ ಪ್ರೇರಣೆ ಆದಂತಹ ಒಂದು ಆಗ್ಲಿ. ಹಾಗೆ ಅವರ ಒಂದು ಬದುಕು, ಅವರ ಕುಟುಂಬ, ಮಕ್ಕಳು, ಮೊಮ್ಮಕ್ಕಳ ಜೊತೆ ಸಂತೋಷದಿಂದ ಆರೋಗ್ಯವಂತರಾಗಿ ಬಾಳಿ ಒಂದು ಜೀವನದ ಒಂದು ಯಶಸ್ವಿ ಚಾಲಕರಾಗಿ ಏನು ಇವತ್ತು ಇದುವರೆಗೂ ನಾವು ಅವರು ಒಂದು ಯಶಸ್ಸು ಕಂಡಿದ್ದಾರೆ. ಮುಂದೆ ಅವರ ಬದುಕಿನಲ್ಲಿ ಕೂಡ ಅವರ ಜೀವಿತಾವಧಿಯಲ್ಲಿ ಯಶಸ್ಸು ಕಾಣಲಿ ಅಂತ ಹೇಳಿ ಸಂದರ್ಭದಲ್ಲಿ ಶುಭ ಕೋರ್ತಾ, ಏನು ಕೆಎಸ್ಆರ್ಟಿಸಿ ಸಿಬ್ಬಂದಿ ಕೋವಿಡ್ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯಾದಂತ ಒಂದು ಅಚಾತುರ್ಯದಿಂದ ಅವರ ಒಂದು ಅವ್ರ ಮೇಲೆ ಒಂದು ಕೇಸ್ ದಾಖಲಾಗಿ ನನಗೆ ಒಂದು ವಿಷಯ ತಿಳಿದಂತ ಸಂದರ್ಭದಲ್ಲಿ ಅವರು ಕೂಡ ತಕ್ಷಣಕ್ಕೆ ಧಾವಿಸಿ ಏನಲ್ಲಿ ಒಂದು ತಾಂತ್ರಿಕ ಸಮಸ್ಯೆ ಆಗಿತ್ತು, ಆ ಸಮಸ್ಯೆನ ಒಂದು ನ್ಯಾಯಾಲಯದಲ್ಲಿ ವಕೀಲರನ್ನ ನೇಮಕ ಮಾಡಿ ಅವ್ರ ಮೂಲಕ ಆ ಸಮಸ್ಯೆಗಳನ್ನ ಇತ್ಯರ್ಥ ಮಾಡಿ ಅವ್ರನ್ನ ಬಿಡುಗಡೆ ಮಾಡಿಸಂತ ಸಂದರ್ಭದಲ್ಲಿ ಸುಮಾರು 40-50 ಜನ ಅವತ್ತು ಈ ಸಂಕಷ್ಟದಲ್ಲಿ ಒಳಗಾಗಿದ್ರು. ಆದಂತ ಸಂದರ್ಭದಲ್ಲಿ ಬಹಳ ನೊಂದಿದ್ರು. ಯಾಕಂದ್ರೆ ಅವ್ರಿಗೆ ಅರಿವಿಲ್ದೆ, ಗೊತ್ತಿಲ್ಲದೆ.
ಎಲ್ಲ ಈ ಘಟಕದಲ್ಲಿ ಇಲ್ಲೇ ಸರ್, ಎಲ್ಲ ಇಲ್ಲೇ.
ಇವೆಲ್ಲವೂ ಕೂಡ ಬಹಳ ಶ್ರಮಜೀವನ ಆದ್ರಿಂದ ಅವರಿಗೆ ಆರೋಗ್ಯವಂತ ಜೀವನ ದೊರಕುವಂತದ್ದಾಗ್ಲಿ. ಹಾಗೆ ಮೇಲಧಿಕಾರಿಗಳು ಮತ್ತೆ ಸರ್ಕಾರ ವಿಶೇಷವಾದಂತಹ ಇವರಿಗೆ ಕಾಳಜಿ ವಹಿಸಿ ಅವರ ಒಂದು ಆರೋಗ್ಯ ಜೀವನ ಕಡೆನೂ ಗಮನ ಹರಿಸಿ ಅವರ ಒಂದು ಶ್ರೇಯೋಭಿವೃದ್ಧಿಗೆ ಅವರಿಗೆ ಕಾಳಜಿ ವಹಿಸುವಂತದ್ದಾಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಮತ್ತೆ ಇಲಾಖೆಯಲ್ಲಿ ನಾನು ಮನವಿ ಮಾಡ್ತೀನಿ. ಕೆಲವು ನೌಕರರೆಲ್ಲ ಅವರ ರೈತ ಮುಖಂಡರಿದ್ದೀರಿ, ರೈತರಿದ್ದೀರಿ, ಅನೇಕ ವ್ಯಾಪಾರಸ್ಥರು ಎಲ್ಲ ನಡೆದಿದ್ದೀರಿ. ಈ ಸಂದರ್ಭದಲ್ಲಿ ತಮ್ಗೆಲ್ಲರೂ ಕೂಡ ಶುಭ ಹಾರೈಸ್ತಾ ಎಲ್ಲರೂ ಕೂಡ ನೆಮ್ಮದಿ ಮತ್ತೆ ಒಂದು ಗೌರವಯುತ ಬದುಕುವಂತದ್ದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ ವಿಶೇಷವಾಗಿ ನಮ್ಮ ನಿವೃತ್ತ ಕೃಷ್ಣಾರೆಡ್ಡಿ ಅಣ್ಣವ್ರಿಗೆ ಮತ್ತೊಮ್ಮೆ ಶುಭಾಶಯ ಕೊಡ್ತೀನಿ. ಎಲ್ರಿಗೂ ಶುಭ ಆಗ್ಲಿ. ಜೈ ಹಿಂದ್, ಜೈ ಮಾತಾ ಭಾರತ.
ತಮ್ಮಲ್ಲಿ ಒಂದು ಮಾತು. ಜಿಲ್ಲಾ ವ್ಯಾಪ್ತಿ ಸಮಸ್ತ ಜನತೆಗೆ ಒಂದು ಸಮಾಜ ಸೇವೆ, ತಮ್ಮ ಪ್ರಾಮಾಣಿಕತೆ, ಅದೇ ರೀತಿ KSRTC depot ಆಗ್ಬೋದು, ಎನಿ ಸರ್ಕಾರಿ ಡಿಪಾರ್ಟ್ಮೆಂಟ್ ಪ್ರಾಮಾಣಿಕತೆ ಮಾಡಬೇಕು. ಈ ದಿನ ನಿವೃತ್ತಿ ಅಂದ್ರೆ ಕಷ್ಟ ಆಗಿದೆ. ಈ ಕೃಷ್ಣಾರೆಡ್ಡಿ ಈ ಒಂದು KSRT depot ಈ ಶ್ರೀನಿವಾಸದಲ್ಲಿ ನಿವೃತ್ತಿ ಜೀವನ, ನಿವೃತ್ತಿ ಈ ಬೀಳ್ಕೊಡುಗೆ ಸಂಭ್ರಮ ಯಾವ ರೀತಿ ಅನಿಸ್ತಾ ಇದೆ?
ಒಂದು ಕೃಷ್ಣಾರೆಡ್ಡಿ ಅವರ ಜೊತೆಯಾಗಿ ನಾನು ಚಾಲಕರನ್ನ ಮತ್ತೆ ನಿರ್ವಾಹಕರನ್ನ ಮತ್ತೆ ಅಲ್ಲಿ ಕೆಲಸ ಮಾಡ್ತಕ್ಕಂತ ಒಂದು ಡಿಪೋನಲ್ಲಿ ಕೆಲಸ ಮಾಡ್ತಕ್ಕಂತ ಏನು ಆ ಟೆಕ್ನಿಕಲ್ ಟೀಮ್ ನಾನು ಹತ್ರದಿಂದ ನೋಡಿದ್ದೀನಿ. ಬಹಳ ಶ್ರಮ ಜೀವನ, ಯಾವುದೇ ಒಂದು ವೇತನ ಹೊರತುಪಡಿಸಿದ್ರೆ ಇನ್ಯಾವುದೂ ಬೇರೆ ಮೂಲಗಳು ಅವ್ರಿಗೆ ಸಿಗೋದಿಲ್ಲ. ಬಹಳ ಕಷ್ಟ ಜೀವನ. ಯಾಕಂದ್ರೆ ಆರೋಗ್ಯನ ಲೆಕ್ಕಿಸದೆ ಅವರು ಜೀವನದಲ್ಲಿ ತೊಡಸ್ಕೊಂಡಿರ್ತಾರೆ. ಇಡೀ ಕುಟುಂಬನ ಅವ್ರು ಪೋಷಣೆ ಮಾಡೋದ್ರ ಜೊತೆಗೆ ಬಸ್ಸಲ್ಲಿರ್ತಕ್ಕಂಥ ಎಲ್ಲ ಪ್ರಯಾಣಿಕರನ್ನು ಕೂಡ ನಮ್ಮ ಆತ್ಮೀಯ, ನಮ್ಮ ಕುಟುಂಬದ ಸದಸ್ಯರ ರೀತಿಯಲ್ಲಿ ಭಾವಿಸ್ಕೊಂಡು ಅವ್ರನ್ನ ಪ್ರಯಾಣದಲ್ಲಿ ತೊಡಸ್ಕೊಂಡಿರ್ತಾರೆ. ಅಂತ ಒಂದು ಶ್ರಮಜೀವಿಗಳಿರ್ತಕ್ಕಂಥ ಒಂದು ಕರ್ನಾಟಕ ಏನು KSRTC ಏನಿದೆ, ಕರ್ನಾಟಕ.